ಹಾಯ್, ನನ್ನ ಹೆಸರು ಮೈಕಲ್ ಚಂದ್ರಶೇಖರ್ ಅಂತ. ಇವತ್ತೇನು ವಿಶೇಷ ಗೊತ್ತಾ? ಇವತ್ತು ವಿಶೇಷ ಗೊತ್ತಾ? ಇವತ್ತೇನು ವಿಶೇಷ ಅಂದರೆ Navilu Film Academy ಅಂತ ನಮ್ಮ ಸ- ಸತೀಶ್ ಅವ್ರದ್ದು. ತುಂಬ ತುಂಬ ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇದೆ. ಸೊ ಅವ್ರ ಮೇಲೆ ಆಮೇಲೆ ಮಾತಾಡೋಣ. ನ- Navilu Film Academy ಅಂತ, ಓಕೆನಾ? ಇವತ್ತು ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ. ಹನ್ನೊಂದು ವರ್ಷ ಅಂದರೆ ಸುಮ್ಮನೆ ಅಲ್ಲ. ಹನ್ನೊಂದು ವರ್ಷ ಅಂದರೆ ಡ್ಯಾನ್ಸರ್ಸು ತುಂಬ ಜನ ಚೇಂಜ್ ಆಗ್ತಾ ಇರ್ತಾರೆ, ಮಕ್ಕಳು ಚೇಂಜ್ ಆಗ್ತಾ ಇರ್ತಾರೆ. ಡ್ಯಾನ್ಸ್ ಕ್ಲಾಸ್ ಇಕ್ಕೋದು ಸುಮ್ಮನೆ ತಮಾಷೆ ಅಲ್ಲ. ಬಟ್ ಅವ್ರು ಹನ್ನೊಂದು ವರ್ಷದಿಂದ ಮೈಂಟೈನ್ ಮಾಡ್ತಾವ್ರಲ್ಲ ಮಕ್ಕಳನ್ನ, ಕ್ಲಾಸ್ನ, ಆ್ಯಕ್ಟಿಂಗು, ಫಿಲಮ್ಗಳು ಮಾಡ್ತಾವ್ರೆ, ಪ್ರೊಡ್ಯೂಸರು, ಆ್ಯಕ್ಟರು, ಕೊರಿಯೋಗ್ರಫರು. ಸೊ ಸತೀಶ್ ಅವರೇ, ತುಂಬ ತುಂಬ ಒಳ್ಳೇದಾಗಲಿ ನಿಮಗೆ. ನನ್ನ ಮನಸ್ಫೂರ್ತಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ತುಂಬ ಒಳ್ಳೇದಾಗಲಿ. ನಿಮ್ಮ ನನ್ನ ನವಿಲು ಫಿಲಮ್ ಅಕಾಡೆಮಿನ ಇನ್ನೂ ದೊಡ್ಡದಾಗಿ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗಲಿ. ನನ್ನ ಕಡೆಯಿಂದ all the best bro, bye.